ಎಲ್ಲರಿಗೂ ನಮಸ್ಕಾರ, Sabi Ruchiಗೆ ಸ್ವಾಗತ. ನಾನಿವತ್ತು ಅಕ್ಕಿ ಪುಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಸುಲಭವಾಗಿ ತುಂಬಾ ಸಾಫ್ಟಾಗಿ ನಾವಿದನ್ನು ಮಾಡ್ಕೋಬೋದು. ಕಡಲೆ ಸಾರಿದೆ ನೋಡಿ, ಅದರಲ್ಲಿ ಕೂಡ ನಾವಿದನ್ನು ತಿನ್ಬೋದು, ಚಟ್ನಿಯಲ್ಲೂ ಕೂಡ ತಿನ್ಬೋದು, ಚಿಕನ್ ಸಾರು ಇದರಲ್ಲಿ ಕೂಡ ತುಂಬಾ ಸೂಪರಾಗಿರುತ್ತೆ. ಈ ಒಂದು ಪುಟ್ಟನ್ನು ತುಂಬಾ ಸಾಫ್ಟಾಗಿ ಯಾವ ಥರ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಅದೇ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲೇದಾಗಿ ನಾನಿಲ್ಲಿ ಒಂದು 3/4 ಕಪ್ ಆಗುವಷ್ಟು ಪುಟ್ಟು ತರಿಯನ್ನು ತಗೊಂಡಿದ್ದೀನಿ. ರೆಡಿಮೇಡ್ ಪುಟ್ಟು ತರಿ ಸಿಗುತ್ತೆ, ಅದನ್ನು ನಾನು ತಗೊಂಡಿದ್ದೀನಿ. ಇವಾಗ ಈ ಪುಟ್ಟು ತರಿಯನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ಪುಟ್ಟು ತರಿಯನ್ನು ತಗೊಂಡಿದ್ದೀನಿ ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ನೀರನ್ನು ಕೂಡ ತಗೊಂಡಿದ್ದೀನಿ. 3/4 ಕಪ್ ಆಗುವಷ್ಟು ಪುಟ್ಟು ತರಿ ತಗೊಂಡಿದ್ದೀನಿ, 3/4 ಕಪ್ ಆಗುವಷ್ಟು ನೀರು ತಗೊಂಡಿದ್ದೀನಿ. ಇವಾಗ ಈ ನೀರನ್ನು ಪುಟ್ಟು ತರಿಗೆ ಹಾಕ್ಕೊಳ್ಳೋಣ. ನೋಡಿ, ಹಾಕ್ಕೊಂಡಿದ್ದ ತಕ್ಷಣವೇ ಇದು ಪೂರ್ತಿಯಾಗಿ ಹೀರ್ಕೊಂಡಿದೆ ನೋಡಿ ನೀರನ್ನೆಲ್ಲ. ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ನಾವು ಮಾಡೋದ್ರಿಂದ ನಮಗೆ ಪುಟ್ಟು ಕೂಡ ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಪುಟ್ಟು ತಿನ್ನೋಕ್ಕೂ ಕೂಡ. ನೋಡಿ, ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೀವು ನೆಕ್ಸ್ಟ್ ಎಕ್ಸ್ಟ್ರಾ ನೀರೇನು ಹಾಕ್ಕೊಳ್ಳೋದು ಬೇಕಾಗಿಲ್ಲ, ಇಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಪುಟ್ಟು.
ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಇಟ್ಟುಬಿಡೋಣ.
ನಾನು ಈ ಪುಟ್ಟು ಬೆಳಿಗ್ಗೆ ಮಾಡೋದ್ರಿಂದ ರಾತ್ರಿಯೇ ನಾನು ಪುಟ್ಟು ತರಿಯನ್ನು ನೆನೆಸಿ ಇಟ್ಟಿದ್ದೆ. ನೋಡಿ, ಇಲ್ಲಿ ಸಾಫ್ಟಾಗಿ ಬಂದಿದೆ ನೋಡಿ. ಇಷ್ಟು ಸಾಫ್ಟಾಗಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಗಡ್ಡೆ ಗಡ್ಡೆಯಾಗಿರಬಾರ್ದು, ಕೈಯಲ್ಲಿ ಚೆನ್ನಾಗಿ ಈ ಥರ ಪುಡಿ ಮಾಡ್ಕೊಳ್ಳಿ. ಈಸಿಯಾಗಿ ಇದು ಪುಡಿ ಆಗುತ್ತೆ ನೋಡಿ. ಇವಾಗ ಈ ನಾವು ಪುಟ್ಟು ಮಾಡಲಿಕ್ಕೆ ಸ್ವಲ್ಪ ಹೊತ್ತಿಗೆ ಮುಂಚೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪು ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಒಂದೇ ಕಡೆ ಇರಬಾರ್ದಲ್ಲ, ಎಲ್ಲ ಕಡೆಯೂ ಇದು ಮಿಕ್ಸ್ ಆಗಬೇಕು. ಅದಕ್ಕೆ ಕೈಯಲ್ಲಿ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಗಡ್ಡೆ ಗಡ್ಡೆಯಾಗಿಯೂ ಇರಬಾರ್ದು, ಕೈಯಲ್ಲಿ ಚೆನ್ನಾಗಿ ಈ ಥರ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಪುಡಿ ಮಾಡ್ಕೊಂಡ್ಮೇಲೆ ಈ ಥರ ನಾವು ಉಂಡೆ ಕಟ್ಟಿದಾಗ ಗಡ್ಡೆ ಥರ ಇದು ಉಂಡೆ ಕಟ್ಟಿರಬೇಕು, ಆವಾಗಲೇ ಇದು ಕರೆಕ್ಟಾಗಿ ಬಂದಿದೆ ಅಂತ. ಇವಾಗ ಇದರ ಮಿಕ್ಸಿಂಗ್ ರೆಡಿಯಾಗಿದೆ.
ಪುಟ್ಟು ಪಾತ್ರೆಯನ್ನು ತಗೊಂಡಿದ್ದೀನಿ. ಇದರ ಒಳಗಡೆ ಒಂದು ಚಿಕ್ಕ ಪ್ಲೇಟ್ ಕೂಡ ಕೊಟ್ಟಿದ್ದಾರೆ ನೋಡಿ. ಈ ಪ್ಲೇಟನ್ನು ಒಳಗಡೆ ಹಾಕ್ಕೊಂಡು
ರೆಡಿ ಮಾಡಿ ಇಟ್ಕೋಬೇಕು. ಎಣ್ಣೆ ಏನು ಹಾಕೋದು ಬೇಡ. ಇವಾಗ ಈ ಪುಟ್ಟು ಪಾತ್ರೆಗೆ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಪುಟ್ಟು ಪಾತ್ರೆ ಇದೆ ನೋಡಿ, ಅದರ ಅರ್ಧ ಭಾಗದಷ್ಟು ನೋಡಿ ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕು. ಇವಾಗ ಈ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಬಿಡೋಣ. ಇದು ಚೆನ್ನಾಗಿ ನೀರು ಕುದಿ ಬರಲಿ.
ನೀರನ್ನು ನಾನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು 1 ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೀನಿ.
ಇವಾಗ ಈ ತೆಂಗಿನ ತುರಿ ಇದೆ ನೋಡಿ, ಇದನ್ನು ಮೊದಲೇದಾಗಿ ಹಾಕ್ಕೋಬೇಕು ನಾವು. ಈ ಪುಟ್ಟು ಮಾಡ್ತೀವಲ್ಲ ಈ ಪಾತ್ರೆ ಒಳಗಡೆ ನೋಡಿ, ಈ ಥರ ನೀಟಾಗಿ ಹಾಕ್ಕೋಬೇಕು. ಈ ಥರ ನಾವು ತೆಂಗಿನ ತುರಿಯನ್ನು ಹಾಕೋದ್ರಿಂದ ನಿಮಗೆ ಯಾವ ಸೈಜಿಗೆ ಪುಟ್ಟು ಬೇಕು ಆ ಒಂದು ಅರ್ಧ ಅರ್ಧಕ್ಕೆ ನಾವು ಈ ತೆಂಗಿನ ತುರಿಯನ್ನು ಹಾಕ್ಕೊಂಡು ಮಾಡ್ಕೋಬೋದು. ಇವಾಗ ನಾನು ಪುಟ್ಟು ತರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಭಾಗದಷ್ಟು ಮಾಡ್ಕೊಳ್ತಾ ಇರೋದು, ಅದರಿಂದ ನಾನು ಮಧ್ಯದಲ್ಲೂ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು 4 ಪೀಸ್ ಪುಟ್ಟನ್ನು ಮಾಡ್ತೀನಿ ಅಂದರೆ ಇದರಲ್ಲಿ 4 ಭಾಗದಲ್ಲಿ ತೆಂಗಿನ ತುರಿಯನ್ನು ಹಾಕ್ಕೊಳ್ಳಿ. ಆವಾಗ 4 ಪೀಸು ಚಿಕ್ಕ ಚಿಕ್ಕದಾಗಿ ಪುಟ್ಟಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಆ ಥರ ಮಾಡೋದ್ರಿಂದನೂ. ಇವಾಗ ನಾನಿಲ್ಲಿ 2 ಪೀಸ್ ಮಾಡೋದ್ರಿಂದ ಇಲ್ಲಿ ಮಧ್ಯಭಾಗದಲ್ಲಿ ನಾನು ತೆಂಗಿನ ತುರಿಯನ್ನು ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರ ಮೇಲ್ಗಡೆನೂ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ಳೋಣ. ಇವಾಗ ನೋಡಿ, ಮೇಲ್ಗಡೆಯಿಂದ ಕೂಡ ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದರ ಮೇಲ್ಗಡೆ ಮುಚ್ಚಳ ಮುಚ್ಚಿ ನಾವು ಇದನ್ನು ಬೇಯಿಸ್ಕೋಬೇಕು. ನೋಡಿ, ಮುಚ್ಚಳ ಹಾಕ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋಕ್ಕೆ ಇಟ್ಕೊಳ್ಳೋಣ. ಇಲ್ಲಿ ನೀರು ಕೂಡ ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ಇವಾಗ ಇದನ್ನು ಇಟ್ಟುಬಿಡೋಣ ಇದ್ರ ಮೇಲ್ಗಡೆ. ಈ ಪುಟ್ಟು ತುಂಬಾ ಹೊತ್ತು ಬೇಯಬೇಕು ಅಂತ ಏನಿಲ್ಲ. ನಾವು ಪುಟ್ಟು ಪೌಡರನ್ನು ನಾವು ರಾತ್ರಿಯೇ ನೆನೆ ಹಾಕಿ ಮಾಡೋದ್ರಿಂದ ತುಂಬಾ ಸುಲಭವಾಗಿ ಇದು ಬೇಯುತ್ತೆ. ಒಂದು 5 ನಿಮಿಷ ಇದನ್ನು ನೀವು ಬೇಯಿಸ್ಕೊಂಡ್ರೆ ಸಾಕು.
ಜಾಸ್ತಿ ಹೊತ್ತು ಬೇಯಬೇಕು ಅಂತ ಏನಿಲ್ಲ. ನೋಡಿ, ಇಲ್ಲಿ ಹೋಲಿದೆ ನೋಡಿ, ಅದರಲ್ಲಿ ಈ ಥರ ಹಬೆ ಬರಬೇಕು ಚೆನ್ನಾಗಿ. ನೋಡಿ, ಈ ಥರ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಇದು ಬೆಂದಿದೆ. ಒಂದು 3ರಿಂದ 4 ನಿಮಿಷ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಓಪನ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ. ಇವಾಗ ನಾನು ಇದಕ್ಕೆ ಒಂದು ಪ್ಲೇಟಲ್ಲಿ ತೆಗಿತಾ ಇದ್ದೀನಿ. ಒಂದು ಸ್ವಲ್ಪ ಉದ್ದಕ್ಕಿರುವಂಥ ಸೌಟಿರುತ್ತೆ ನೋಡಿ, ಅದರ ಮೂಲಕ ನಾವು ಇದನ್ನು ಈ ಥರ ನೀಟಾಗಿ
ನಿಧಾನವಾಗಿ ಇದನ್ನು ತಳ್ತಾ ಬರಬೇಕು. ಆವಾಗ ಇದು ನೋಡಿ ಕಟ್ಟಾಗಲ್ಲ, ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ. ನಾನಿಲ್ಲಿ 2 ಪೀಸ್ ಮಾಡ್ಕೊಂಡಿದ್ದೀನಿ. ಈ ಪುಟ್ಟು ಜೊತೆಗೆ ಕಡಲೆ ಸಾರು ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಸ್ವೀಟು ಇಷ್ಟಪಡೋರಾದರೆ ಬಾಳೆಹಣ್ಣು, ಸಕ್ಕರೆ ಇದ್ರ ಜೊತೆಗೂ ಈ ಪುಟ್ಟನ್ನು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ ಈ ಪುಟ್ಟು. ಕೇರಳ ಸ್ಟೈಲಲ್ಲಿ ನಾನು ಇದನ್ನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಸಬಿ.